ಏನೋ ಗೋವಿಂದ, ಇಂಥ ಕೆಲಸ ಆಗೋಯ್ತಲ್ಲೋ. ಆ ಅಲ್ಲ, ಯಾವುದೋ ಏನೋ ಹೆಸರು ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ ಅಂತ ಪತ್ರಕ್ಕೆ ಪತ್ರನ ನಂಬ್ಕೊಂಡು ಹೆಂಡ್ತಿನ ತವ್ರ ಮನೆ ಕಳ್ಸೋನಲ್ಲ ನಿನ್ನ ಮಗ, ಅವನಿಗೇನಾದ್ರೂ ಬುದ್ಧಿ ಗಿದ್ದಿ ಹೇಳ್ಬೇಕೋ ಬೇಡವೋ ನೀನು? ಹಾ.
ನಾನು ಏನಮ್ಮ ಹೇಳಕ್ಕಾಗುತ್ತೆ? ಹಾ, ಗಂಡ ಹೆಂಡತಿ ವಿಷಯದಾಗೆ ಬೇರೆಯವ್ರು ಏನು ಹೇಳಕ್ಕಾಗಲ್ಲ. ಹಾ, ಅವ್ರವರೇ ನಿರ್ಧಾರ ಮಾಡ್ಕೋಬೇಕು. ಅವನಿಗೆ ನಂಬಿಕೆ ಇರಬೇಕು ಅವನ ಹೆಂಡತಿ ಮೇಲೆ. ನಾನೇನಾದರೂ ಹೇಳಿದ್ರೆ ನನ್ನೇ ಬೈತಾನ ಅವನು. ಹಾಂ, ನಾನು ಅತ್ಲಾಗ ಬಂದಿದ್ದೆ ಹೊಲ್ ಕಡೆಗೆ, ಯಾಕೋ ಹಿಂಗೆ ಮಾಡಿದೆ ಅಂದರೆ, ನಿನಗೆ ಗೊತ್ತಿಲ್ಲ ಸುಮ್ಮನಿರಪ್ಪ, ಇಂಥವಳನ್ನ ನಾನು ಇಷ್ಟು ದಿನ ನಂಬಿದ್ದೆ, ಅವಳ ಪರವಾಗಿ ಮಾತಾಡ್ತಿದ್ದೆ, ಆದರೆ ನನಗೆ ಮೋಸ ಮಾಡಿದ್ಲು, ನೀನು ಈ ವಿಷಯದಾಗ ಮಾತಾಡಬೇಡ ಅಂತಾನ ನನಗೆ ಹೇಳ್ದ. ಅದಕ್ಕೆ ಇನ್ನೇನು ಮಾಡೋದು ಅಂತಾನ ಸುಮ್ಮನೆ ಅದೇ. ಹಾಂ.
ಅಯ್ಯೋ ಛೇ, ಆ ಹುಡುಗಿ ಎಷ್ಟು ಕಣ್ಣೀರು ಹಾಕ್ತೈತೋ ಏನೋ ತವ್ರ ಮನೆಗೆ. ಏನೋ ಮಾಡೋದೀಗ? ಹಾ, ನಿನ್ನ ಹೆಂಡ್ತಿ ಆಲೇನೆ ಮಗುಗೆ ಇನ್ನೊಂದು ಮದುವೆ ಮಾಡ್ತೀನಿ, ಹೆಣ್ಣು ಹುಡುಕ್ತೀನಿ ಅಂತನ ಅವ್ರು ಇವ್ರನ್ನ ಕೇಳ್ತಾ ಇದ್ದಾಳಂತೆ ಊರಾಗೆ. ಎಲ್ಲಾನ ಹೆಣ್ಣಿದ್ರೆ ಹೇಳ್ರಿ ನಮ್ಮ ಹುಡುಗುಗೆ, ಒಳ್ಳೆ ಹುಡುಗ ಹುಡುಗಿನ ಹೇಳ್ರಿ, ಶ್ರೀಮಂತರ ಮನೆ ಹುಡುಗಿ ಆಗ್ಬೇಕು ಹಂಗೆ ಹಿಂಗೆ ಅಂತನ ಹೇಳ್ತಾ ಇದ್ದಾಳಂತೆ ಜಯಮ್ಮ. ಹಾ ನೋಡು, ಅಲ್ಲ ಮಗ ಸೊಸೆ ದೂರ ಆಗಿರೋರ್ನ ಒಂದ್ ಮಾಡೋಣ ಹೆಂಗೆ ಅಂತ ಯೋಚನೆ ಮಾಡೋದ್ ಬಿಟ್ಟು ಒಡೆದಾಕಿ ಇನ್ನೊಂದು ಮದುವೆ ಮಾಡೋದು ಹೆಂಗೆ ಅಂತನ ಯೋಚನೆ ಮಾಡ್ತಾ ಇದ್ದಾಳೆ ನಿನ್ನ ಹೆಂಡ್ತಿ. ಹಾ.
ಹೌದಾ? ಏ ಏನೇ ಜಯಿ, ಏನು ಮಗುಗೆ ಇನ್ನೊಂದು ಮದುವೆ ಮಾಡಕ್ಕೆ ಹೆಣ್ಣು ಹುಡುಕ್ತಾ ಇದೆಯಂತೆ ಆಲೇನಿ? ಹಾ.
ಹ್ಞೂ ಮತ್ತೀಗ ಅಲ್ಲ, ಅಂತ ಮಾನ ಮರ್ಯಾದೆ ಬಿಟ್ಟವಳನ್ನ ಮತ್ತೆ ನಾವು ವಾಪಸ್ ಮನೆ ಕರ್ಕೊಂಬರಕ್ಕಾಗುತ್ತಾ? ನನ್ನ ಮಗುಗೆ ಒಳ್ಳೆ ಸುಸಂಸ್ಕೃತ ಎಣ್ಣ ತಂದು ಮದುವೆ ಮಾಡ್ತೀನಿ. ಹಾ, ಅವಾಗ್ಲಾದ್ರೂ ಅವನಿಗೆ ನೆಮ್ಮದಿನಾದ್ರೂ ಸಿಗುತ್ತೆ. ಹಾ, ಇಂಥವಳನ್ನ ಕಟ್ಕೊಂಡು ಅನುಭವಿಸಿದ್ ಸಾಕು ಇಷ್ಟು ದಿನನ. ಇಂಥ ಒಳ್ಳೆ ಕೆಲಸ ಮಾಡ್ಬಿಟ್ಲಲ್ಲ ನಿನ್ ಸೊಸೆ. ಹಾ, ನೀವಿಬ್ರೇನೆ ಅವಳ ಮನೆಗೆ ಸೇರ್ಸ್ಕೊಂಡಿದ್ದು, ನಾನ್ ಮನೆಗೆ ಸೇರ್ಸಲ್ಲ ಅಂತ ಹೇಳಿದ್ದೆ. ನೋಡು, ಯಾವನ್ ಜೊತೆನೋ ಚಕ್ಕಂದ ಆಡ್ತಾ ಇದ್ದಾಳೆ ನನ್ನ ಮಗನ್ ಮದ್ವೆ ಆಗಿ. ಹಾ, ಇಂಥವಳನ್ನ ಇನ್ನನ ಕರ್ಕೊಂಬರ್ಬೇಕಾ ಇನ್ನನ ಹೇಳು?
ಏಯ್ ಮಾಯಿ ಮುಚ್ಚೆ ಸಾಕು. ಅಲ್ಲ, ಯಾರು ಬರ್ದಿದ್ದಾರೆ ಏನು ನೀನೇನಾದ್ರೂ ಕಣ್ಣಾರೆ ನೋಡಿದ್ದೇನೆ? ಯಾರ ಜೊತೆಗನ ಓಡಾಡದ್ದ? ಸುಮ್ಮನೆ ಯಾವುದೋ ಒಂದು ಪತ್ರ ಬಂತು ಅಂತೇಳಿ ಅದನ್ನೇ ನಿಜ ಅನ್ಕೊಂಡು ನಿನ್ ಮಗುಗೂ ಇಲ್ಲದೆಲ್ಲ ತಲೆ ಕೆಡಿಸಿ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಓಡಾಡ್ತಾ ಇದ್ದೆ ಇವಾಗ. ಹಾ, ಸ್ವಲ್ಪ ದಿನ ಸುಮ್ಮನೆ ಇರು. ಹಾ, ಅವನಿಗೂ ಅರ್ಥ ಆಗುತ್ತೆ. ಅವ್ನಿಗೆ ಅರ್ಥ ಆದಾಗ ಅವನೆಲ್ಲ ಹೋಗಿ ಕರ್ಕೊಂಬತ್ತಾನೆ. ನೀನು ಇನ್ನೊಂದು ಮದುವೆ ಅದು ಇದು ಅಂತೇಳಿ ಅವ್ನ ತಲೆ ಕೆಡ್ಸಕ್ ಹೋಗ್ಬೇಡ. ಹಾ.
ಹ್ಮ್, ಇನ್ನ ಏನಾಗ್ಬೇಕು? ಆಗಿರೋದೇ ಸಾಲ್ದ, ಇನ್ನ ಸಮಾಧಾನ ಅಂತ ಇನ್ನ ಕರ್ಕೊಂಬತ್ತಾನಂತೆ. ಹಾ, ಅವನಿಗೂ ಅರ್ಥ ಆಗೈತೆ ಅವನ ಹೆಂಡತಿ ಎಂತವಳು ಅಂತಾನೆ. ನೀವು ಏನ್ ಹೇಳಿದ್ರು ಅವ್ನು ಕೇಳಲ್ಲ. ನಾನು ಇನ್ನೊಂದ್ ಮದ್ವೆ ಮಾಡೇ ಮಾಡ್ತೀನಿ ನನ್ನ ಮಗುಗೆ. ಹಾ, ನೀವು ಇಬ್ರು ಸುಮ್ಮನೆ ಇರ್ಬೇಕು ಅಷ್ಟೇನೆ. ಲೇ ಜಯಮ್ಮ, ನಿನ್ನ ಮಗಳಿದ್ದಂಗೆ ಅಲ್ವೇನೆ ಅವಳು ನಿನ್ ಸೊಸೆನೂನು? ಹಾ, ನಿನ್ ಮಗಳ ಜೀವನ ಹಾಳಾದ್ರೆ ನಿನಗೆ ಬೇಜಾರಾಗುತ್ತೆ ತಾನೆ? ಮ ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಕುತ್ಕೊಂಡಿದ್ಲು, ಅವಾಗ ನೀನ್ ಎಷ್ಟು ಬೇಜಾರಾಗಿದ್ದೆ ಹೇಳು? ನನ್ನ ಮಗಳ ಜೀವನ ಹಿಂಗಾಯ್ತು ಅಂತಾನ. ಹಂಗೆ ತಾನೇ ಅವರು ಅವರಪ್ಪ ಅಮ್ಮಿಗೂ ಎಷ್ಟು ಬೇಜಾರಾಗಿರುತ್ತೆ ಹೇಳು? ಹಾ, ಎಲ್ಲ ನಾ ಇನ್ನೊಂದು ಮದ್ವೆಗಿದ್ವಿ ಅಂತ ನಾ ಯೋಚನೆ ಮಾಡಕ್ ಹೋಗ್ಬೇಡ, ಸ್ವಲ್ಪ ಸಮಾಧಾನ ಮಾಡ್ಕೊಂಡಿರು. ಹಾ, ಏನಾದ್ರೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ.
ಅಮ್ಮ, ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ ಬಿಡು, ನಾನು ಹೊಲ್ ಕಡೆಗೆ ಹೋಗ್ಬತ್ತೀನಿ.
ಸರಿಯಪ್ಪ, ಆಯ್ತು ಹೋಗು. ಜಯಮ್ಮ, ಹೇಳೋದು ಹೇಳಿದೀನಿ, ಮಿಕ್ಕಿದ್ದು ನಿನ್ನಿಷ್ಟನಮ್ಮ. ಹಾ, ನಿನ್ ಮಗನ ಜೀವನ ನೀನೇ ಹಾಳು ಮಾಡ್ತಾ ಇದ್ಯಾ, ಯೋಚನೆ ಮಾಡು. ಹಾ, ಇನ್ನೊಂದು ಮದ್ವೆಗಿದ್ವಿ ಅಂತ ಹೇಳಿ ಮಾಡಿ ಆಮೇಲೆ ಇಬ್ರು ಹೆಂಡ್ತಿನ ಕಟ್ಕೊಂಡು ಅವನು ಅನುಭವಿಸ್ಬೇಕಾಗುತ್ತೆ. ಹಾ, ಈಗ ಗೊತ್ತಾಗಲ್ಲ ನಿನಗೆ, ಆಮೇಲೆ ಗೊತ್ತಾಗುತ್ತೆ. ಅವಾಗ ಏನೂನು ಮಾಡೋಕ್ಕಾಗಲ್ಲ. ಅವಾಗ ಇಬ್ರು ಮದ್ವೆ ಆದ್ಮೇಲೆ ಅನುಭವಿಸ್ತೀಯ ನೀನು.
ಅನುಭವಿಸ್ತೀನಂತೆ, ಅನುಭವಿಸ್ತೀನಿ. ಇಬ್ರು ಸೊಸೆರಂತೆ, ಇಬ್ರು ಸೊಸೆರಲ್ಲ, ಒಬ್ಳೆ ಸೊಸೆ. ಈಗ ಬರ್ತಾಳಲ್ಲ ಹೊಸ್ತಾಗಿ, ಅವಳೇ ನನ್ನ ಸೊಸೆ, ನಿಜವಾದ ಸೊಸೆ. ಅವಳು ಮೂದೇವಿ. ಇನ್ಮೇಲೆ ಈ ಮನೆಗೆ ಬಂದ್ರೆ ಕೇಳು, ಬಂದ್ರು ನಾನು ಬಿಡ್ಕೋಬೇಕಲ್ಲ. ಹಾ ಅಮ್ಮ, ಅಮ್ಮ, ರಾಣಿ ಬಂದೀನಿ, ಬಂದ್ಯಾ? ಅಯ್ಯೋ, ನಾನೇ ನಿನಗೆ ಒಂದ್ ಪತ್ರ ಬರ್ಸೋಣ ಅಂತ ಅನ್ಕೊಂಡಿದ್ದೆ, ಅಷ್ಟ್ರೊಳಗೆ ನೀನೇ ಬಂದೆ ನೋಡು. ನಿನಗೊಂದು ಸಂತೋಷದ ವಿಚಾರ ಹೇಳ್ಬೇಕಾಗಿತ್ತು ಕಣೆ ರಾಣಿ. ಹಾ ಅಯ್ಯೋ, ನನಗೆ ಗೊತ್ತು ಬಿಡಮ್ಮ, ನೀನ್ ಏನ್ ಹೇಳಕ್ ಬರ್ತಾ ಇದೀಯ ಅಂತನ. ನಿನ್ ಸೊಸೆ ಶ್ರೀದೇವಿನ ಅಣ್ಣಯ್ಯ ಉಗಿದು ತವ್ರ ಮನೆಗೆ ಓಡ್ಸವನೆ ತಾನೇ? ಹಾ ಹ್ಞೂ ಹೌದು, ಈ ವಿಷಯನೇ ಹೇಳ್ಬೇಕಾಗಿತ್ತು ನಿನ್ಗೆ. ನಿನ್ಗೆ ಹೆಂಗ್ ಗೊತ್ತಾಯ್ತು? ಯಾರು ಹೇಳಿದ್ರೆ? ಹಾ ಅಯ್ಯೋ ಅದೇ ಅಮ್ಮ, ಹಾ ಮಾಮಾರ ಊರಾಗ ಇದ್ದಾಳಲ್ಲ ಯಮ್ಮ ಲಸ್ಮಕ್ಕ, ಲಸ್ಮಕ್ಕ ಮತ್ತೆ ಅಮ್ಮನ್ ಗಂಡ ಸೀನಪ್ಪ ಅಂತಾನ, ಅವರು ರಾಧಕ್ಕರ ಮನೆಗ್ ಬಂದಿದ್ರು. ಅಯ್ಯಪ್ಪ ಪಟೇಲಪ್ಪ ಏನೋ ಅಣ್ಣಯ್ಯ ಆಗ್ಬೇಕಂತಲ್ಲ, ಯಾಕೋ ಬಂದಿದ್ರು. ಆ ಯಮ್ಮನೆ ಹೇಳಿಳು ನನಗೆ, ಹಾ ಹಿಂಗೆ ನಿಮ್ಮ ಅಣ್ಣ ಏನು ನಿಮ್ಮ ಅತ್ತಿಗೆನು ಜಗಳ ಮಾಡಿ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆನ ತವ್ರ ಮನೆಗೆ ಕಳ್ಸೇವನೆ ಹಂಗೆ ಹಿಂಗೆ ಅಂತ ಹೇಳಿದ್ಲು, ಏನೋ ಪತ್ರ ಅದು ಇದು ಅಂತಾನ. ಹಾ ಏನಮ್ಮ ಅದು, ನನ್ಗಂತ ನೀ ವಿಷಯ ಕೇಳಿ ಎಷ್ಟೊತ್ತಿಗೆ ನೀನ್ ಮಾತಾಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಅಮ್ಮಗೆ ಚೆನ್ನಾಗಿಲ್ವಂತೆ ಅಂತಾನ ನನ್ ಗಂಡನ್ ತಗೋ ನಮ್ಮ ಅತ್ತೆ ತಗೋ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಹ್ಮ್ ಓ ಲಕ್ಷ್ಮಿ ಬಂದಿದ್ಲೇನು? ಅವಳು ಹೇಳಿದ್ಲ ಎಲ್ಲನ? ಪರವಾಗಿಲ್ಲ, ನಾನು ಹೆಂಗ್ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಿದ್ದೆ, ನಮ್ಮೂರವ್ರು ಯಾರನೋ ಹೋಗಿ ಹೇಳಿದ್ರೋ ಏನೋ ಅಂತಾನ. ಹ್ಮ್ ಸದ್ಯ ಗೊತ್ತಾಯ್ತಲ್ಲ, ನನಗಂತೂ ಖುಷಿನೋ ಖುಷಿ ಅವಳು ಹೋಗಿರೋದು. ಅದಕ್ಕೆ ಆದಷ್ಟು ಬೇಗ ನಿಮ್ಮ ಅಣ್ಣಗೆ ಇನ್ನೊಂದು ಹುಡುಗಿನ ತಂದು ಮದುವೆ ಮಾಡೋಣ ಅಂತನ ಹುಡುಗಿ ಹುಡುಕ್ತಾ ಇದ್ದೀನಿ. ಹ್ಮ್ ಬಾರಮ್ಮ, ಬಾ ಕುಕ್ಕ ಬಾ. ಹೌದೇನಮ್ಮ, ಆದಷ್ಟು ಬೇಗ ಅವಳು ಮತ್ತೆ ಇಲ್ಲಿಗೆ ಒಕ್ಕರಿಸ್ಕೆ ಮಕ್ಕು ಮೊದ್ಲು ಇನ್ನೊಂದು ಹುಡುಗಿನ ತಂದು ಮದುವೆ ಮಾಡಿ ಹೇಳ್ತೀನಿ. ಹಾ ಅಲ್ಲಮ್ಮ, ಅದ್ ಯಾರು ಬರ್ದಿರೋದು ಅನ್ನೋದು ಗೊತ್ತಾಗ್ಲಿಲ್ವಾ ಅವ್ರಿಗೆ? ಪತ್ರ ಬರ್ದವ್ರು ಯಾರು ಅಂತನ? ಹಾ ಹೆಂಗ್ ಗೊತ್ತಾಗುತ್ತೆ? ಹಾ ಗೊತ್ತಾಗದೇ ಇಲ್ಲ ಅವ್ರಿಗೆ, ಗೊತ್ತಾಗಕ್ ಸಾಧ್ಯನೂ ಇಲ್ಲ ಅದ್ ಯಾವನ್ ಬರ್ದೇವನಿ ಅಂತನ. ಹೌದು, ಗೊತ್ತಾಗಕ್ ಸಾಧ್ಯನೇ ಇಲ್ಲ ಬಿಡು. ಹ್ಮ್ ಅದ್ ಸರಿ, ನಿಮ್ಮ ಅತ್ತೆ ನಿನ್ ಗಂಡ ಇವಾಗೆಲ್ಲ ಚೆನ್ನಾಗಿ ನೋಡ್ಕೊಂತ ಇದಾರೆ ತಾನೇ? ಏನು ಜಗಳ ಇಲ್ಲ ತಾನೇ ನಿನ್ ಮನೆಗೆ? ಹಾ ಚೆನ್ನಾಗಿದೀಯಾ? ಹ್ಞೂನಮ್ಮ, ಇವಾಗ ಎಲ್ರು ಚೆನ್ನಾಗಿದ್ದೀವಿ. ಹ್ಮ್ ನಾನು ಅಷ್ಟೇನೆ, ಜಾಸ್ತಿ ಯಾರ ಹತ್ರನೂ ಮಾತಾಡಕ್ ಹೋಗಲ್ಲ. ನಾನಾಯ್ತು ನನ್ನ ಪಾಡಾಯ್ತು ಅಂತ ನಮ್ಮ ಮನೆ ಕೆಲಸ ಮಾಡ್ಕೊಂಡು ಇರ್ತೀನಿ. ಹ್ಮ್ ಯಾರ ತಗೋ ಜಾಸ್ತಿ ಮಾತಾಡಕ್ಕೂ ಹೋಗಲ್ಲ. ಹ್ಮ್ ಬಿಡು, ಹಂಗಿದ್ರೆ ಅವ್ರಿಗೂ ಖುಷಿನೇ. ಅದಕ್ಕೆ ನಾನು ಯಾಕೆ ಅವ್ರ ವಿರುದ್ಧವಾಗಿ ಶಿಲ್ಪನ್ ಮಾತಾಡ್ಸೋದು, ಅವ್ರನ್ನ ಮಾತಾಡ್ಸೋದು, ಇವ್ರನ್ನ ಮಾತಾಡ್ಸೋದು ಅಂತಾನ ಹೋಗಲ್ಲ ಜಾಸ್ತಿನ. ಹಾ ಶಿಲ್ಪನೇ ಯಾವಾಗಾದ್ರೂ ಸಿಕ್ತಾಗ ದಾರಿಲಿ ಮಾತಾಡ್ತಾಳೆ. ನಮ್ಮ ನಮ್ಮ ಅತ್ತೆ ಎದುರಿಗೆ ನಮ್ಮ ಅತ್ತೆ ಬಚ್ಚಿಕೊಂಡು ನೋಡ್ತಾ ಇದ್ರು. ಶಿಲ್ಪ ದಾರಿಲಿ ಬರ್ತಾ ಇದ್ಲು, ಅವಾಗ ನಾನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ಶಿಲ್ಪನ. ಅವಾಗ ನಮ್ಮ ಅತ್ತೆಗೆ ನನ್ನ ಮೇಲೆ ನಂಬಿಕೆ ಬಂದೈತೆ. ಹಾ ಈಗ ನಾನು ಏನ್ ಮಾಡಿರೋನು ಅವರು ಅನುಮಾನ ಪಡಲ್ಲ, ಆ ಥರ ನಂಬಿಸ್ಬಿಟ್ಟಿದ್ದೀನಿ ನಮ್ಮ ಅತ್ತೆನೂ ನನ್ನ ಗಂಡನೂ.
ಅಣ್ಣ ಅಣ್ಣ ಏನು ಅಣ್ಣ ಚೆನ್ನಾಗಿದೀಯಾ?
ಹ್ಞೂ ರಾಣಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ಅಯ್ಯೋ ಏನ್ ಚೆನ್ನಾಗಿದೀಯೋ ಏನೋ. ಅಲ್ಲ, ನೀನ್ ಹೆಂಡತಿ ಮಾಡಿರೋ ಕೆಲಸಕ್ಕೆ ನೀನ್ ಎಷ್ಟು ದುಃಖ ಪಡ್ತಾ ಇದೀಯ ಮನ್ಸಲ್ಲಿ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ ಅಣ್ಣ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರು, ಏನ್ ಮಾಡಕ್ಕಾಗುತ್ತೆ? ಹಾ, ನೀನು ಸುಮ್ಮನೆ ಅವಳು ಒಳ್ಳೆಯವಳು ಅಂತ ಹೇಳಿ ಆ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದೆ. ಈಗ್ಲಾದ್ರೂ ಅವಳ ಬಂಡವಾಳ ಏನು ಅಂತ ಗೊತ್ತಾಯ್ತಲ್ಲ, ಅವಳು ಬಿಟ್ಟಾಕು ಸುಮ್ಮನೆ. ಹಾ, ಅಮ್ಮ ಹೇಳ್ದಂಗೆ ಇನ್ನೊಂದು ಹುಡುಗಿ ನೋಡಿ ನೀನು ಮದ್ವೆ ಆಗು ಅಷ್ಟೇನೆ.
ಅಯ್ಯೋ ರಾಣಿ, ನನಗಿವಾಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಸುಮ್ಮನೆ ಇರು, ಏನೇನೋ ಮಾತಾಡಬೇಡ, ನನಗೆ ತಲೆ ಕೆಟ್ಟಂಗೆ ಆಗ್ತೈತಿ.
ಅಯ್ಯೋ ಅಣ್ಣ, ಯಾ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ತಪ್ಪು ಮಾಡಿರಳು ಅವಳು, ಅವಳು ತಲೆ ಕೆಡಿಸ್ಕೋಬೇಕು. ನೀನು ಆರಾಮಾಗಿ ಬಿಂದಾಸಾಗಿರು, ಖುಷಿ ಖುಷಿಯಾಗಿ. ಹಾ ನೋಡಮ್ಮ ರಾಣಿ, ಏನಾನ ಮಾತಾಡೋಣ ಮದ್ವೆ ವಿಷಯನ ಅಂತ ಹೇಳಿ ಬಾರೋ ಮಾತಾಡೋಣ ಅಂತ ಕರೆದ್ರೆ ಮಾತಾಡೋದೇ ಇಲ್ಲ. ಎರಡು ಮಾತಾಡ್ತಾನೆ, ಅದೇ ಒಳಕ್ ಹೋಗ್ತಾನೆ. ಹಾ, ಹೋಗಿ ರೂಮ್ನಾಗ ಹೋಗಿ ಬಾಗಲಾಕೊಂಡು ಮನಿ ಕಂತಾನೆ ಸುಮ್ಮನೆ. ಹಾ, ನಾನು ಏನಾದ್ರೂ ಮಾಡಿ ಇನ್ನೊಂದು ಮದುವೆಗೆ ಒಪ್ಸೋಣ, ಇನ್ನೊಂದು ಹುಡುಗಿ ನೋಡಕ್ ಕರ್ಕೊಂಡು ಹೋಗೋಣ ಅಂತಂದ್ರೆ ನನ್ನ ಜೊತೆಗೆ ಮಾತೇ ಆಡಲ್ಲ ನೋಡು. ಹಾ, ಏನ್ ಮಾಡೋದು ಇವನ್ನ? ಇನ್ನೊಂದು ಮದುವೆಗೆ ಹೆಂಗ್ ಒಪ್ಸೋದು ಅನ್ನೋ ಚಿಂತೆ ಆಗೈತೆ ಕಣೆ. ನಾನಿದ್ದೀನಲ್ಲ ಬಿಡಮ್ಮ, ಒಪ್ಪಿಸ್ತೀನಿ. ಹಾ, ನೀನ್ ಯಾಕೆ ಚಿಂತೆ ಮಾಡ್ತೀಯ ಹೇಳು? ಹಾ, ಸ್ವಲ್ಪ ದಿನ ಹೋಗ್ಲಿ, ಸುಮಾ ಸಮಾಧಾನ ಮಾಡ್ಕೊಂಡು ಇರು, ಆಮೇಲೆ ಅವನೇ ಒಪ್ಕೊಂತಾನೆ. ಹಾ, ಎಷ್ಟ್ ದಿನ ಅಂತೇಳಿ ಹಿಂಗ್ ಒಂಟಿಯಾಗಿರ್ತಾನೆ ಹೇಳು. ಅಮ್ಮ ಬಾರಮ್ಮ, ಮಾವಾರ ಊರ್ಗೋಗಿ ಒಂದ್ಸಲ ನೋಡ್ಕೊಂಬರೋಣ. ನೇತ್ರನು ನೋಡಿ ತುಂಬಾ ದಿನ ಆಯ್ತು ಮಾತಾಡ್ಸ್ಕೊಂಡು, ಅತ್ತೆನು ಮಾವನು ಎಲ್ಲರನ್ನು ಮಾತಾಡ್ಸ್ಕೊಂಡ್ ಬರೋಣ. ಹಾ, ಹಂಗೇನೆ ಆ ಮೂದೇವಿ ಹೆಂಗ್ ಓಡಾಡ್ತಾ ಇದ್ದಾಳೆ ಅಂತ ನೋಡಿನು ನಾವು ಸಂತೋಷ ಪಡ್ಬೇಕು. ನಾನ್ ಜಗಳ ಮಾಡ್ಕೊಂಡ್ ಬಂದಾಗ ಅವಳು ಹೆಂಗ್ ಅಲ್ಲಿ ಕಿಸ್ಕೊಂಡ್ ನಗ್ತಾ ಇದ್ಲು. ಹಾ, ನನಗೆ ಬುದ್ಧಿ ಹೇಳಕ್ ಬರೋಳು. ಅದಕ್ಕೆ ಅವಳಿಗೆ ಸರಿಯಾಗಿ ಮಕ್ಕುಗಿಬೇಕು, ನನಗಂದಿರೋದ್ನೆಲ್ಲ ನಾ ತಿರುಗ್ಸನ್ಬೇಕು, ಅವಾಗ್ಲೇ ನನಗೆ ಸಮಾಧಾನ. ಹಾ, ಅಯ್ಯೋ ನಿಮ್ಮಣ್ಣ ಬೇರೆ ಇಂಥ ಪರಿಸ್ಥಿತಿಲಿದ್ದಾನೆ, ಅವನೊಬ್ಬನ್ನೇ ಬಿಟ್ಟು ಹೆಂಗ್ ಹೋಗೋದು ಹೇಳು? ಹ್ಮ್, ಇವಾಗ ಈಗ ಅಷ್ಟಕ್ಕೂ ಏನಕ್ಕೆ ಹೋಗೋದು, ಏನ್ ಕೆಲಸ ಐತೆ ಹೇಳು? ಹಾ, ಅಯ್ಯೋ ಏನ್ ಕೆಲಸ ಇರ್ಲಿ ಬಿಡ್ಲಿ, ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಬಾ. ಜಾಸ್ತಿ ದಿನ ಆಯ್ತಲ್ಲ ನೀನು ತವ್ರ ಮನೆಗೆ ಹೋಗಿ, ನೇತ್ರ ಮಾತಾಡ್ಸಿನೂ ಜಾಸ್ತಿ ದಿನ ಆಯ್ತು ಬಾ. ಅಲ್ಲಿ ಆ ಮೂದೇವಿ ಬೇರೆ ಅಲ್ಲೇ ತಾನೇ ಇರೋದು. ಹಾ, ಹೋಗಿ ಸರಿಯಾಗಿ ಮಕ್ಕೋಗ್ ಬರೋಣ ಬಾ. ನನ್ನ ಹೆಂಗ್ ಆಡ್ಕೊಂತಿದ್ಲು ಅವಳಿಗೆ ಇವಾಗ ಎಷ್ಟು ಕಷ್ಟ ಆಗೈತೆ ಅಂತ ನನ್ನ ಕಷ್ಟ ಅವಳಿಗೆ ಇವಾಗ ಅರ್ಥ ಆಗಿರುತ್ತೆ. ಈಗ ಏನಂತಾಳೆ ಅಂತ ಮಾತಾಡ್ಸ್ಕೊಂಬರೋಣ ಬಾ. ಹಾ, ಇನ್ನೊಂದ್ಸಲ ಈ ಕಡೆ ತಿರುಗ್ಬಾರ್ದು, ಹಂಗ ಹೋಗುತ್ ಬರೋಣ ಬಾ ಇಬ್ರು ಹೋಗಿ. ಹಾ
ಯಾಕ ಯಾಕ ಎಲ್ಲಿಗೆ ಹೋಗ್ತೀರಿ ಅಮ್ಮ ಇನ್ನು ನೀನು?
ಆ ಮಾವಾರ ಮನೆಗೆ ಹೋಗ್ತಾ ಇದೀವಿ. ಹೇ, ಹೋಗಿ ನೇತ್ರ ನೇತ್ರನ ಮಕ್ಕಳನ್ನು ಅತ್ತೇನು ನೋಡ್ಕೊಂಬರೋಣ ಅಂತಾನ. ಹಾ ಹೌದಾ, ಅದು ಸರಿನೇ. ನಿಮ್ಮ ಅತ್ತೆಗೆ ನಿಮ್ಮ ಅತ್ತೆ ಏನೋ ಬೆಂಗಳೂರಿಗೆ ಹೋಗಿ ಕಳೆದೋಗೈತಿ ಅಂತ ಹೇಳ್ತಾ ಇದ್ರು. ನಾನು ಮರ್ತಿ ಬಿಟ್ಟಿದ್ದೀನಿ ನೋಡು. ಅವಾಗಿಂದ ಹೋಗಿ ನೋಡ್ಕೊಂಬರ ನೋಡ್ಕೊಂಬರೋಣ ಅನ್ನೋ ಅಷ್ಟರಲ್ಲಿ ಇವಳು ಯಾವಳ ಇಂಥ ಇಂಥದ್ದು ಬೇರೆ ಮಾಡಿದ್ಲು. ಸರಿ ಹೋಗಿ ನೋಡ್ಕೊಂಬರೋಣ ಬಾ. ನಿಮ್ಮ ಅತ್ತೆ ಹೆಂಗೈತೋ ಏನೋ ಇವಾಗ ಸಿಕ್ಕಿದ್ರು ಅಂತಾನೆ ಯಾರೋ ಹೇಳ್ ಕಳ್ಸಿದ್ರು, ನಿನ್ನ ಅಣ್ಣ ಹೇಳ್ ಕಳ್ಸಿದ್ದ, ಸಿಕ್ತು ನಿಮ್ಮ ಅತ್ತಿಗೆ ಅಂತಾನ. ಈಗ ಹೆಂಗೈತೋ ಏನೋ ಅತ್ತಿಗೆ ಹೋಗಿ ಮಾತಾಡ್ಸ್ಕೊಂಬರ್ಬೇಕು. ಬಂದೇ ಇಲ್ಲ ಜಯಮ್ಮ ಅಂತ ಬೈಕೊಂಬಿಡ್ತಾಳೆ ನಮ್ಮ ಅತ್ತಿಗೆ. ಹ್ಞೂ ಸರಿ ಆಯ್ತು ನಡಿಯಮ್ಮ, ಇವಾಗಲೇನೋ ಒಂದಿಟ್ಟು ಉಂಡು ಹೋಗಿ ನೋಡ್ಕೊಂಬರೋಣ ನಡಿ, ಇವತ್ತು ಹೋಗಿ ನಾಳೆಗೆ ಬರೋಣ. ಸರಿ ಅಮ್ಮ, ಹೋಗು, ಉಂಬಕ್ಕಿಕ್ಕಮ್ಮ ಹೋಗು, ಇವತ್ತೇ ಹೋಗೋಣ.
ಅಮ್ಮ ಅಮ್ಮ ನಾನು ಬರ್ತೀನಿ ಕಣಮ್ಮ ಮಾಮಾರವ್ರಿಗೆ.
ಹ್ಞೂ, ಕರ್ಕೊಂಡು ಹೋಗ್ತಾರೆ ಇವನ್ನ, ಈ ಪೆದ್ದನ್ನ. ಸುಮ್ಮನೆ ಹೋಗ ಹಸಕ್ಕೆ ಬಂದ್ಬಿಟ್ಟ ಇಲ್ಲಿ, ನಾನು ಬರ್ತೀನಿ ಅಂತಾನೆ. ಹಾ, ತಿಂದು ಆಟಾಡಕ್ ಹೋಗೋದ್ ಕಲ್ತ್ಕ. ನೀನ್ ಕರ್ಕೊಂಡು ಏನು ಬಸ್ ಚಾರ್ಜ್ ದುಡ್ಡೇನು ಹೆಚ್ಚಾಗಿದ್ ನನಗೆ ನೀನ್ ಕರ್ಕೊಂಡು ಹೋಗಕ್ಕೆ? ಹೋಗು ಸುಮ್ಮನೆ. ಇಕ್ಕೆಂಬತ್ತೀನಿ ಉಂಬನ, ಇಲ್ಲೇ ಇರು, ಉಂಡು ಅಲ್ಲೆಲ್ಲ ಹೋಗಿವಂತೆ ಹುಡುಗರ ಜೊತೆಗೆ ಆಟ ಆಡಕ್ಕೆ. ಹಾ, ಇಂಥ ಪೆದ್ದನ್ನ ಕರ್ಕೊಂಡು ಹೋಗ್ತಾರೆ ಜೊತೆಗೆ, ಅಲ್ಲೇನ ಎಡವಟ್ ಮಾಡಕ್ಕೆ. ಏ ಸುಂದ್ರ, ನಾವು ಹೋಗ್ತಾ ಇರೋದು ಸುಮ್ಮನೆ, ಅಲ್ಲೇನ್ ದೇವ್ರು ಇಲ್ಲ ಎಂಥದ್ದು ಇಲ್ಲ, ಹೋಗಿ ನೋಡ್ಕೊಂಡ್ ಬರ್ತೀವಿ. ಅತ್ತೆಗೇನೋ ಹುಷಾರಿಲ್ವಂತೆ, ಅದಕ್ಕೆ ನೋಡ್ಕೊಂಡ್ ಬರ್ಬೇಕು ಅಷ್ಟೇನೆ. ಹಾ, ಊಟ ಊಟ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.